ಇವತ್ತು ಅವ್ರ ಮಗನ ಬಗ್ಗೆ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ಬೇಕು ನಾವು. ಅವನೇನೋ ದೇಶ ಕಟ್ಟಿದ್ದಾನೆ, ಅಲ್ಲಿ ಗಡಿಲೇನೋ ಹೋರಾಟ ಮಾಡಿದ್ದಾನೆ, ಅಲ್ಲೆಲ್ಲ ಒಲಿಂಪಿಕ್ಸ್ನಲ್ಲಿ ಮೆಡಲ್ ಗೆದ್ಬಿಟ್ಟಿದ್ದಾನೆ, ಯಾವುದೋ ಜೂಡೋ ವರ್ಲ್ಡ್ ಚಾಂಪಿಯನ್ಶಿಪ್ನೆಲ್ಲ ಜಿಮ್ನಾಸ್ಟಿಯಂ ವರ್ಲ್ಡ್ ಚಾಂಪಿಯನ್ ಒಂದು ಮೆಡಲ್ ಗೆದ್ಕೊಂಬಂದಿದ್ದಾನೆ ಅನ್ನೋಂಗೆ ಇವ್ರ ಮಗ ಇವ್ರ ಅಪ್ಪನಿಗೆ ಸೀಟೇ ಗತಿ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮರ್ಯಾದೆಗೋಸ್ಕರ ಈ ಸೀಟಲ್ಲಿ ನಿಂತ್ಕೊ ಅಂತ ಹೇಳಿದ್ರೆ ಅದು ಮಗ ಅಪ್ಪನಿಗೋಸ್ಕರ ಮಾಡಿರ್ತಕ್ಕಂಥ ತ್ಯಾಗ ಅಂತೆ. ತ್ಯಾಗ ಅಂತೆ. ತ್ಯಾಗ ಅಂದ್ರೆ ಈಶ್ವರಪ್ಪನವ್ರು ಮಾಡ್ತಾರಲ್ಲ, ಅದಕ್ಕೆ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ರಾಮದಾಸ್ ಹೇಳೋ ವಾಕ್ಯ ಇದೆಯಲ್ಲ, ಅದಕ್ಕೆ ತ್ಯಾಗ ಅಂತ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ಲಾಲಾಜಿ ಮೆಂಡನ್ ಹೇಳಿದ್ರಲ್ಲ, ನನಗೆ ಅವ್ರು ಹೋದ ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ರು, ಈ ಎಲೆಕ್ಷನ್ ಅಲ್ಲಿ ನಾನು ಅವ್ರಿಗೆ ಕೆಲಸ ಮಾಡಿ ಗೆಲ್ಲುತ್ತೀನಿ ಅಂತ, ಅದಕ್ಕೆ ತ್ಯಾಗ ಅಂತ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ನಾನು ಸತ್ತಾಗ ಕಡೆಯಾಗ ನಾನು ಹೆಡದ ಮೇಲೂ ಬಿಜೆಪಿ ಫ್ಲಾಗೇ ಇರುತ್ತೆ ಅಂತ ರಘುಪತಿ ಭಟ್ರು ಹೇಳಿದ್ರಲ್ಲ, ಅದಕ್ಕೆ ತ್ಯಾಗ ಅಂತ ಹೇಳ್ತಾ. ಮತ್ತು ಅವ್ರ ಮಗನ ಬಗ್ಗೆ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ಬೇಕು ನಾವು. ಅವನೇನೋ ದೇಶ ಕಟ್ಟಿದ್ದಾನೆ, ಅಲ್ಲಿ ಗಡಿಲೇನೋ ಹೋರಾಟ ಮಾಡಿದ್ದಾನೆ, ಅಲ್ಲೆಲ್ಲ ಒಲಿಂಪಿಕ್ಸ್ನಲ್ಲಿ ಮೆಡಲ್ ಗೆದ್ಬಿಟ್ಟಿದ್ದಾನೆ, ಯಾವುದೋ ಜೂಡೋ ವರ್ಲ್ಡ್ ಚಾಂಪಿಯನ್ಶಿಪ್ನೆಲ್ಲ ಜಿಮ್ನಾಸ್ಟಿಯಂ ವರ್ಲ್ಡ್ ಚಾಂಪಿಯನ್ ಒಂದು ಮೆಡಲ್ ಗೆದ್ಕೊಂಬಂದಿದ್ದಾನೆ ಅನ್ನೋಂಗೆ ಇವ್ರ ಮಗ ಇವ್ರ ಅಪ್ಪನಿಗೆ ಸೀಟೇ ಗತಿ ಇರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮರ್ಯಾದೆಗೋಸ್ಕರ ಈ ಸೀಟಲ್ಲಿ ನಿಂತ್ಕೊ ಅಂತ ಹೇಳಿದ್ರೆ ಅದು ಮಗ ಅಪ್ಪನಿಗೋಸ್ಕರ ಮಾಡಿರ್ತಕ್ಕಂಥ ತ್ಯಾಗ ಅಂತೆ. ತ್ಯಾಗ ಅಂತೆ. ತ್ಯಾಗ ಅಂದ್ರೆ ಈಶ್ವರಪ್ಪನವ್ರು ಮಾಡ್ತಾರಲ್ಲ, ಅದಕ್ಕೆ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ರಾಮದಾಸ್ ಹೇಳೋ ವಾಕ್ಯ ಇದೆಯಲ್ಲ, ಅದಕ್ಕೆ ತ್ಯಾಗ ಅಂತ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ಲಾಲಾಜಿ ಮೆಂಡನ್ ಹೇಳಿದ್ರಲ್ಲ, ನನಗೆ ಅವ್ರು ಹೋದ ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ರು, ಈ ಎಲೆಕ್ಷನ್ ಅಲ್ಲಿ ನಾನು ಅವ್ರಿಗೆ ಕೆಲಸ ಮಾಡಿ ಗೆಲ್ಲುತ್ತೀನಿ ಅಂತ, ಅದಕ್ಕೆ ತ್ಯಾಗ ಅಂತ ಹೇಳ್ತಾರೆ. ತ್ಯಾಗ ಅಂತ ಹೇಳಿದ್ರೆ ನಾನು ಸತ್ತಾಗ ಕಡೆಯಾಗ ನಾನು ಹೆಡದ ಮೇಲೂ ಬಿಜೆಪಿ ಫ್ಲಾಗೇ ಇರುತ್ತೆ ಅಂತ ರಘುಪತಿ ಭಟ್ರು ಹೇಳಿದ್ರಲ್ಲ, ಅದಕ್ಕೆ ತ್ಯಾಗ ಅಂತ ಹೇಳ್ತಾ.